ಏ ಏನದು?
ಪ್ಲಾಟ್ ಮಾಡ್ಯಾರ ಸರ್, ನಮ್ಗೆ ಎಲ್ಲಿ ಕೊಡ್ದಾರ ಏನು?
ಆಯ್ತು, ಪೊಲೀಸ್ ಹೇಳ್ತೀನ.
ಹಾರೂಗೇರಿ ಪೊಲೀಸರಿಗೆಲ್ಲ ಆಗೈತ್ರಿ.
ಹಾಂ,
ಹಾರೂಗೇರಿ ಪೊಲೀಸರೆಲ್ಲ ಕೊಟ್ಟಿದ್ದೇವ್ರಿ.
ಆಯ್ತಮ್ಮ, ನಾನು ಹೇಳ್ತೀನಿ ಅವ್ರಿಗೆ. ಹಾಂ, ಹ್ಞೂ
ಸರ್, ಏನಾರು ಮಾಡಿ ತೆಗ್ಕೊಡ್ರಿ. ನಾವು ಗಂಡು ಅಲ್ರಿ, ನಾವು ಅಲ್ರಿ, ನಾವು ಒಬ್ಬ ಮಗ ರೀ. ನಮ್ಗೆ ಯಾರು ಸಪೋರ್ಟ್ ಇಲ್ರಿ.
ಆಯ್ತು, ಮಾಡೋಣ. Very good morning.
ಬೆಳಗ್ಗೆ ಬೆಳಗ್ಗೆ Sir, I needed it. Yesterday you didn't come to council.
Council ಇಲ್ಲ ನಮಗೆ.
ಸರ್, ನಮಸ್ಕಾರ. ಹಿಂದೆ ಎರಡು ವರ್ಷದ ಹಿಂದೆ ಭೇಟಿ ಆರಾಮಿಲ್ಲ. ಎಸ್ ಸಿ ಎಸ್ ಟಿ ನಮ್ಮ ಬಿಲ್ಡಿಂಗ್ ಬಿಡುವಲ್ಲ, ಎಸ್ ಸಿ ಏನು ಕ್ರಮ.
ಏನೇಕಾಗಿ ಹೊಲ ಮಾರಿದ್ದು ರೀ ನಾವ್ರಿ.
ಸರ, ಹೊಲ ಮಾರೀನಿ ನಾ. ಮೂರು ನಾಲ್ಕು ವರ್ಷ ಆತ್ರಿ ಹೊಲ ಮಾರಿ. ಮೂರು ವರ್ಷ ಆತ್ರಿ ಹೊಲ ಹೊಲ ಮಾರಿ ರೊಕ್ಕ ಕೊಟ್ಟೇನ್ರಿ. ಪಲಾಟ್ ಕೊಡ್ತೀನಂತ ನನಗೆ ಮೋಸ ಮಾಡ್ಯಾರ. ಮ ಹೊಸಪೇಟೆ ಕರಿಯಪ್ಪ ರೀ, ಬಡಿಸೆಟ್ಟಿ ಸತ್ಯಪ್ಪ ರೀ. ಕಣದಾಳ್ ಕಣದಾಳ್ ರೀ, ರಾಯಬಾಗ್ ತಾಲೂಕು ಕಣದಾಳ್ ರೀ.
ಯಾರಿಗೆ ಮಾರಿದ್ರಣ್ಣ?
ನಾ ಕರಿ ಹೊಲ ಬೇರೆದವ್ರಿಗೆ ಮಾಡೀನಿ ರೀ.
ಹಾಂ ರೀ, ಹೇಳ್ರಿ, ಯಾರಿಗೆ ಮಾರಿದ್ರಿ?
ಹೊಲ ಬೇರೆದವ್ರಿಗೆ ಮಾಡೀನಿ ಸರ್.
ಹಾಂ ರೀ.
ಹೊಲ ಬೇರೆದವ್ರಿಗೆ ಮಾಡೀನಿ ರೀ. ಅದ್ರ ರೊಕ್ಕ ಬ್ಯಾಂಕ್ನಾಗ ಇಡ ರೊಕ್ಕ ಇಟ್ಕೊಂಡು ಇಟ್ಕೊತೇನೆ ರೀ ನಾ. ಆಯ್ತು, ಇವರು ಬಡ್ಸೆಟ್ ಸತ್ಯಪ್ಪ ರೀ ಮತ್ತು ಹೊಸಪೇಟೆ ಕರಿಯಪ್ಪ ಬಂದ್ ಕೇಸ ನನ್ನ ಕಡೆ ರೊಕ್ಕ ಹೋದ ಕೇಸ ಪ್ಲಾಟ್ ಕೊಡ್ತೀವಿ ಅಂತ ಹೇಳಿ, ನಂದ ಪ್ಲಾಟ್ ಐತಿ, ಪ್ಲಾಟ್ ಕೊಡ್ತೀನಿ ಅಂದ್ರೆ ಅವ್ನು ಹೊಸಪೇಟೆ ಕರಿಯಪ್ಪ ರೀ.
ಎಷ್ಟು?
ಆರು ಲಕ್ಷ ಐವತ್ತು ಸಾವಿರ ರೂಪಾಯಿ ಹೋದಾನ ರೀ ಸರ್. ಕಂಪ್ಲೇಂಟ್ ಕೊಟ್ಟೇನಿ ಸರ್. ಆರಿಗಿರಿ ಪೊಲೀಸ್ ಸ್ಟೇಷನ್ದಾಗ ಕಂಪ್ಲೇಂಟ್ ಕೊಟ್ಟಿನಿ. ಅವ್ರು ಕೇರ್ ತೊಗೊಂತಿಲ್ಲ.
ಯಾವಾಗ ಯಾವಾಗ ತೊಗೊಂಡೋಗ್ಯಾರಣ್ಣ?
ಹದಿನೈದು ದಿವಸ ಆತ್ರಿ ಕೊಟ್ಟು. ಮಾನ್ಯ ಐವತ್ತಾರು ದಿವಸ ಹೋಗಿನ್ರಿ, ಕಂಪ್ಲೇಂಟ್ ತೊಗೊಲಿಲ್ಲ ರೀ ಅವ್ರು.
ಅಲ್ಲ, ಯಾವಾಗ ತೊಗೊಂಡ್ ಯಾವಾಗ ಯಾವಾಗ ತೊಗೊಂಡೋಗ್ಯಾರ ನಿಮ್ ರೊಕ್ಕ?
ನಮ್ಮ ರೊಕ್ಕ ತೊಗೊಂಡು ಎರಡು ಸಾವಿರದ ಇಪ್ಪತ್ತ್ಮೂರ ತೊಗೊಂಡ ಸರ್.
ಹಾಂ.
ಈ ಕೊಡ್ತೀನಿ ಅಂತ ಹೇಳ್ತಾರೆ, ಕೊಡ್ತೀನಿ ಕೊಡ್ತೀನಿ ಅಂತಾರೆ ರೀ, ಕೊಟ್ಟ ಕೊಟ್ಟಿಲ್ಲ ಸರ್. ಅದಕ್ಕೆ ನಮ್ಗೆ ಇಸ ತುಂಬ ಪ ಸಾಯಿ ಪರಿಸ್ಥಿತಿ ಬಂದು ಇರಾಮ ಬಗದ ಸರ್.
ಈಗ ಈಗ ಇಲ್ಲಿ ಎದಕ್ಕೆ ಬಂದಿರಣ್ಣ? ಏನು ಏನು ವಿಚಾರಕ್ಕೆ ಬಂದ?
ಗೃಹ ಸಚಿವರಿಗೆ ಒಂದು ಲೆಟ್ರ್ ಕೊಡಕ್ಕೆ ಬಂದೆ ಸರ್.
ಹಾಂ, ಏನಂದ್ರಿ ಸಚಿವರು?
ಸಚಿವರು ನಾವು ಮಾಡಿಕೊಡ್ತಂತ ಪೊಲೀಸರಿಗೆ ಹೇಳ್ತಂತ.
ಹಾಂ, ಈಗ ಏನು ಏನು ಹೇಳಿದ್ರಿ ಅವ್ರಿಗೆ ನೀವು?
ಅದ ಹೊಲ ಮಾರಿ ರೊಕ್ಕ ಕೊಟ್ಟಿದ್ರು ಸರ್, ನಮಗೆ ಅನ್ಯಾಯ ಆಗೈತೆ ರೀ, ಅದು ನ್ಯಾಯ ದೊರಕಿಸ್ಕೊಟ್ರೆ ತಂದು.
ಏನು ನಿಮ್ಮ ಮ್ಯಾಗ ದಬ್ಬಾಳಿಕೆ ಏನಾರು ಮಾಡತ್ತಾರ ಅವ್ರು?
ದಬಾಳಿಕೆ ಮಾಡತ್ತಾರೆ, ಜೀವ ಬೆದರಿಕೆ ಕೊಡತ್ತಾರೆ. ನಾವು ಜೀವ ಬೆದರಿಕೆ ಹಾಕತ್ತಾರ ಸರ್ ನಮ್ಗೆ.
ಹಾಂ, ಏನಂತ ಹಾಕ್ತಾರೆ ಜೀವ ಬೆದರಿಕೆ?
ಅಂದ್ರೆ ಇವು ಕುಣ್ಸಲ್ ಮಕ್ಕಳದಾರ ಇವರು, ಇವ್ನ ಕೊಂದ್ ಬಿಡ್ನತ್ತ ಹೆಂಗೆ ಹಾಕ್ರಿ. ಆರು ಆರು ಲಕ್ಷ ಐವತ್ತು ಸಾವಿರ. ನಾನು ನನ್ನ ಹೆಂಡತಿ ನಾವು ಎರಡು ಎಕರೆ ಐತ್ರಿ, ಎರಡು ಎಕರೆ ಎಲ್ಲ ಮಾರೀನಿ ಸರ್. ಓರಿ
ಪೊಲೀಸರು ಏನು ಹೇಳ್ತಾರ್ರಿ ಅಣ್ಣ ಈಗ?
ಇಲ್ರಿ, ಅದ್ರ ಕೇರ ಮಾಡ್ಲಿಲ್ಲ ರೀ. ಅವ್ರು ಏನು ರೊಕ್ಕ ಕೊಡತ್ತಾರೆ ಆಮೇಲೆ ನಾವು ನೋಡಕ್ಕೆ. ಹಾಂ ರೀ, Arigiri police P S I ರೀ. ಮಾಳಪ್ಪ ಪೂಜಾರಿ ನಮ್ಮನ್ನು ಕರ್ಸೋ, ಅವ್ರು ನಮ್ಮನ್ನ ಪೈಲ್ ಕರ್ಸ್ತಿದ್ರೆ ಅವ್ರು ಹೋಗೋ ಸಂತಿಗೆ ಅವ್ರು ಬರ್ತಾರೆ ರೀ. ನಮಗೇನು ಅದು ಆಗಲಿಲ್ಲ ರೀ ಅಂತ ನಾವು ಗಪ್ ಕೂತಿದ್ದು. ಮಾಳಪ್ಪ ಪೂಜಾರಿ, ಹೌದು ಸರ್. ಹಾಂ, ನಾನು ನನ್ನ ಹೆಂಡ್ತಿ ರೀ, ನನ್ನ ಮಗ ಒಬ್ಬ ಚಲೋ ಅದಾನ ರೀ. ಇವನು ಹಾಸ್ಟೆಲ್ ಫೀ ತುಂಬಾಕ ರೊಕ್ಕಿಲ್ಲ ಸರ್ ನನಗೆ. ಅಟ್ಕೆಟ್ ಸಹ ತೊಗೊಂಡು ಸಾಯೋಟ್ ಪರಿಸ್ಥಿತಿ ಬಂದೈತಿ. ಐದು ಇರೋದು ಎರಡು ಎಕರೆ ಹೊಲ ಮಾರಿಟ್ರಿ ನಾ. ಏನು ಮಾಡೋರು ರೀ, ನಮಗೆ ಭಾಳ ಅನ್ಯಾಯ ಆಗೈತೆ ಸರ್ ಮೂರು ವರ್ಷ ಸರ್. ನನಗೆ ನ್ಯಾಯ ಒದಗಿಸ್ಕೊಡ್ಬೇಕು ಸರ್.
ಏನಾರ ನ್ಯಾಯ ತೋರಿಸ್ಕೊಡ್ಬೇಕ್ರಿ.
ನೀವು ಮಾತಾಡೋಣ.
ನಿಮ್ಮ ಹೆಸರು ಹೇಳ್ರಿ.
ನಿಮ್ಮ ಹೆಸರು ಹೇಳ್ರಿ ಅಣ್ಣ.
ಯಲ್ಲಪ್ಪ ಗುರುಪಾದ್ ನಾಯ್ಕ ಸರ್.
ಅದ ಎರಡ್ ಸಾವಿರ ಇಪ್ಪತ್ತೆರಡರಾಗ ಹೊಲ ಮಾರೈತ್ರಿ. ಅವ್ರ ಎರಡ್ ಸಾವಿರ ಇಪ್ಪತ್ತ್ ಮೂರಾಗ ರೊಕ್ಕ ಇಸ್ಕೊಂಡಾರ. ಮನಿಗ್ ಬಂದ್ ರೊಕ್ಕ ಇಸ್ಕೊಂಡ್ ನಾವು ಕೊಡದಾಗಿದ್ದು ರೀ. ಅವ್ರ ಮನಿಗ್ ಬಂದ್ ರೊಕ್ಕ ಇಸ್ಕೊಂಡ್ ಹೋಗ್ಯಾರ. ನಾವು ಪ್ಲಾಟ್ ಕುಣಿಸ್ಕೊಡ್ತೀವಿ, ರೊಕ್ಕ ಇಟ್ಕೊಂಡ್ ಏನ್ ಮಾಡ್ತೀರಿ, ನಾವು ಕುಣಿಸ್ಕೊಡ್ತೇವೆ ಅಂತ ಹೇಳಿ ನಡುವಾಗಿ ಅವ್ರ ಬಂದ್ ರೊಕ್ಕ ಇಸ್ಕೊಂಡ್ ಹೋಗ್ಯಾರ್ರಿ.
ಯಾರು ಅಕ್ಕಾರ ಅವ್ರು? ಯಾರು?
ಅವ್ರ ಸತ್ಯಪ್ಪ ಬಡಸೆಟ್ಟಿ ಕರಿಯಪ್ಪ ಹೊಸಪೇಟೆ ರೀ.
ಹಾಂ ರೀ.
ಕೇಳಾಕ್ ಹೋಗಾದ್ಲೆಲ್ಲ ಏ ಏನ್ ಮಾಡ್ತಿ ಮಾಡ್ಕೊ ಹೋಗ ಅನ್ನತ್ತಾರ್ರಿ ನಮ್ಗ ರೀ. ನಾವು ಕೊಡಂಗಿಲ್ಲ, ನಾವು ಏನ್ ಮಾಡ್ತೀರಿ ಮಾಡ್ಕೊ ಹೋಗ್ರಿ ಅನ್ನತ್ತಾರ.
ಈಗ ಹೋಮ್ ಮಿನಿಸ್ಟರ್ಗೆ ಏನು ಕೇಳಿದ್ರಕ್ಕ?
ನಾವು ಇದನ್ನ ಕೇಳಿದ್ವಿ ರೀ, ನಮ್ಗೆ ಏನಾರ ನ್ಯಾಯ ದೋರ್ಸ್ಕೊಡ್ರಿ, ರೊಕ್ಕ ಹೋಗ್ಯಾವ್ರಿ ನಮ್ಮವ್ರಿ, ಪ್ಲಾಟ್ ಹೆಸ್ರು ನಾವು ಮಾಡ್ಕೊಂಡ್ ತೊಗೊಂಡಾರ ಅಂತ ಹೇಳಿದ್ವಿ ರೀ.
ಹಾಂ ರೀ.
ಅವ್ರಿಗೆ ಆರೂವರೆ ಲಕ್ಷ ರೂಪಾಯಿ ಕೊಟ್ಟೇವ್ರಿ. ಅದ ಹೊಲ ರೀ ರೀ ಮಾರಿದ ರೊಕ್ಕನ ಅವ್ರ ತೊಗೊಂಡಾರ್ರಿ. ಹೊಲ ರೀ ಹದಿನೆಂಟುವರೆ ಹಂಗೆ ಹೋಗಿತ್ರಿ. ಒಂದು ಎಕರೆ ನಮಗೆ ಮೂವತ್ತಾರು ಲಕ್ಷ ರೂಪಾಯಿ ಬಂದಿದ್ದು. ದೀನೇ ಬೇರೆ ಇತ್ತು, ನಮ್ಗೆ ದೀನೇ ಹರ್ಕೊಂಡು ರೀ. ಉಳ್ಕಿದ ರೊಕ್ಕ ಎಲ್ಲ ಅವ್ರ ತೊಗೊಂಡಾರ್ರಿ. ಆರೂವರೆ ಲಕ್ಷ ರೂಪಾಯಿ ಉಳ್ದಿದ್ದು ರೀ. ನಾವು ಬ್ಯಾಂಕಿಗೆ ಇಟ್ಕೊಬೇಕಂತಿದ್ರು ಅವ್ರ ಮನಿಗೆ ಬಂದು ಇಸ್ಕೊಂಡು ಹೋಗ್ಯಾರ.
ಈಗ ಪೊಲೀಸರು ಏನು ಹೇಳ್ತಾರ್ರಿ ಅಕ್ಕ?
ಅವ್ರ ಪೊಲೀಸ್ರು ಕೇಳತ್ಲಿನಾರ ಇಂದ ಬರ್ರಿ ನಾಳೆ ಬರ್ರಿ, ನಮ್ನ ಒಂದು ವಾರ ಎಡ್ತಕ್ಸ್ಯಾರ. ಐದಾರು ತಿಂಗಳಿಂದ ಕಂಪ್ಲೇಂಟ್ ಕೊಡಿದ್ರು. ಮೊನ್ನೆ ರವಿವಾರ ಹೊರ ಕಂಪ್ಲೇಂಟ್ ಕೊಡೋಕೆ ಹೊರ ತಗೊಲಿಲ್ರಿ. ನೀವು ಅರ್ಜಿ ಬರ್ದು ಕೊಡು ಅಂತಾರ್ರಿ ನಮ್ಗೆ. ಅವ್ರು ಅರ್ಜಿ ಬ ಅವ್ರ ಆ್ಯಕ್ಚುಲಿ ಬರ್ದು ಕೊಡ್ಬೇಕು ಸರಿ, ನಾವು ಬರ್ದು ಕೊಡ್ಬೇಕಂತ ಹೇಳ್ತಾರ್ರಿ ಅವ್ರು. ಏನಾರ ಕೇಳತ್ಲೇನ ಅವ್ರಿಗೆ ಹೇಳಿ ಬಂದಿರ್ ನೀನು, ಅವ್ರ ಅವ್ರಿಗೆ ಹೇಳಿ ಬಂದಿರ್ ನೀವು ಕಂಪ್ಲೇಂಟ್ ಕೊಡಾಕ, ಅವ್ರ ಮ್ಯಾಗ ನೀವು ಕಂಪ್ಲೇಂಟ್ ಕೊಡದೆ ಅವ್ರಿಗೆ ಹೇಳಿದ್ರಿ ಅಂತ ಕೇಳ್ತಾರ್ರಿ ನಮ್ಗೆ ಅವ್ರು.
ಯಾರಿಗ್ರಿ ಯಾರಿಗೆ ಹೇಳ್ಬೇಕಂತ್ರಿ?
ಅಂದ್ರೆ ಈಗ ನಡುವಾಗಿ ಏನು ರೊಕ್ಕ ಇಸ್ಕೊಂಡು ಹೋಗ್ಯಾರಲ್ಲ ರೀ, ಅವ್ರಿಗೆ ಹೇಳಿ ಬಂದಿರಿ ಅಂತ ಕೇಳ್ತಾರ್ರಿ ನಮ್ಮನ್ನವ್ರು. ಏನಾರ ಮಾಡಿ ನಮ್ಗೆ ಒಟ್ಟು ಇದು ಹೆಲ್ಪ್ ಮಾಡ್ರಿ, ನಿಮ್ಮಿಂದ ಒಂದು ಸ್ವಲ್ಪ ಪುಣ್ಯ ರೀ ಹತ್ತದ.
ಸಚಿವ್ರು ಏನಂದ್ರಿ ಅಕ್ಕ ಅವ್ರಿಗೆ?
ಈಗ ಬಂದಿರವ್ರಿ ಅವ್ರಿ ನಾವು ಮಾಡ್ತೀವಿ ಅಂತ ಹೇಳ್ಯಾರ ಕೆಲಸ ರೀ. ಅವ್ರು ನಾವು ಇಲ್ಲಿ ಕೆಲಸ ಹೋಗೋ ಇಲ್ಲಿಂದ ಹೋಗಂಗಿಲ್ರಿ ನಾವು.
ಹ್ಞೂ.
ಅಂದ್ರೆ ರೀ ಅವ್ರಿಗೆ ಲೆಟರ್ ಕೊಡ್ಬೇಕಂತ ಮೂರು ದಿವಸ ಆತ್ ಬಂದ್ರಿ. ನಿನ್ನೆ ಅಧಿವೇಶನದಾಗ ರೀ ಒಂದು ಸಂಚಾನ ಮೂರು ಎರಡು ಗಂಟೆ ತನಕ ಕೂತವ್ರಿ ನಾವು ಅಲ್ಲಿ ವಿಧಾನಸೌಧ ಮುಂದೆ ಎರಡು ಗಂಟೆ ತನಕ ಕೂತವ್ರಿ ನಾವು.
ಹಾಂ.
ಯಾರು ಕೇರ್ ಮಾಡಿಲ್ರಿ ನಮ್ದು.
ನಿಮ್ಮ ಹೆಸರು?
ನಮ್ಮ ಹೆಸರು ಬಾಳವ್ವ ಯಲ್ಲಪ್ಪ ನಾಯಕ್ ರೀ. ನಮಗೆ ಯಾರು ಏನು ಸಪೋರ್ಟ್ ಇಲ್ರಿ. ನಾವು ಲವ್ ಮ್ಯಾರೇಜ್ ಮದುವೆ ಆದದ್ದು ರೀ.
ಸರಿ.
ನಾವು ಮೂರು ವರ್ಷ ಎತ್ತಾಕ್ತಿರ್ತಿಲ್ರಿ ನಮ್ಮ.
ನೀವೇನು ಇಟ್ಕೊಂಡಿರಿ?
ನಾವೇನ್ ಇಟ್ಕೊಂಡಿಲ್ರಿ, ನಾವು ಹಂಗೇನೋ ಒಂದ್ ದುಡ್ಕಂಗಿಲ್ರಿ. ಆದ್ರ ನಮ್ ನ್ಯಾಯ ನ್ಯಾಯ ಸಿಗೋ ಮಟ ಕೊಡಂಗಿಲ್ರಿ, ಏನಿಲ್ರಿ ಇಲ್ಲ ದೇವ್ರ.
ಸರಿ ಆಗುತ್ತೆ, ಏನಾಗಲ್ಲ. ಅವರು ಹೋಮ್ ಮಿನಿಸ್ಟರ್ ಹೇಳಿದಾರಲ್ಲ, ಮಾಡ್ತಾರೆ.
ಇಲ್ರಿ
ಅಲ್ಲ, ನೀವು ಸಾಹೇಬ್ರು ಫೋನ್ ಮಾಡಿರ್ತಾರ, ನೀವು ಇದು ಮಾಡಿ.
ಇಲ್ರಿ, ನಾವ್ ಹಂಗೇನ್ ದುಡ್ಕಂಗಿಲ್ಲ.
ನಿಮ್ಗೆ ಸುಮ್ಮನೆ ಈ ಸಾಹೇಬ್ರಿಗೆ ಕೊಡ ಕೊಟ್ಟಿರಲ್ಲ ರಿಕ್ವೆಷನ್ ಎಲ್ಲ, ಅವ್ರು ಇದು ಮಾಡಿ
ನಮಗ್ ನ್ಯಾಯ ಬಗೆಹರಿಸ್ತಾರ ಇಲ್ಲೇ ಆಗಲ್ರ. ಇಲ್ಲೇ ಎಸ್ ಪಿ ಆಫೀಸ್ದಾಗ ಆಗಲ್ರಿ. ನಮಗ್ ನ್ಯಾಯ ಬಗೆಹರಿಸ್ತಾರ ಇಲ್ಲೇ ಆಗಲ್ರ. ಇಲ್ಲೇ ಎಸ್ ಪಿ ಆಫೀಸ್ದಾಗ ಆಗಲ್ರಿ.
ಎಲ್ಲರೂ ಹೆಲ್ಪ್ ಮಾಡಿದರೆ ನೀವು ಎಲ್ಲರಿಗೆ ಅದು ಗಮನಕ್ಕೆ ಹೋಗುತ್ತಾ? ನೀವು ನಿಮ್ಮ ಸಮಸ್ಯೆ ಪಕ್ಕಾ.
ಈಗ ಇಟ್ಟ ಹೇಳಿದ್ರಿ ಸರ್, ನೀ ಅಲ್ಲಿ ತಕ ಹೋಗೈತಿ, ನಿಮ್ನ ಏನ್ ಮಾಡ್ತೀನಿ ಅಂತ ಸಹಜವಾಗಿ ಹೇಳ್ತಾರ್ರಿ ನಮ್ಗೆ.